ಪಕ್ಷಕ್ಕೆ ನಾನು ಹೇಳೋದು, ನಕಲಿ ಹಕ್ಕುಪತ್ರಗಳು ಕೊಟ್ಟು ಸೈಟ್ಗಳೇ ಇಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ ಏನಾದ್ರು ಹಿಂಪಡೆದು
ಹೋಗ್ಲಿ, ಯಾರಾದರೂ ಹಕ್ಕುಪತ್ರ ತಗೊಂಡಿದಾರಲ್ಲ, ಅವತ್ತು ಎಲೆಕ್ಷನ್ಗೆ ಮುಂಚೆ ಇಲ್ಲಿ ಚೌಲ್ಟ್ರಿಯಲ್ಲಿ ಆತ್ರ ಆತ್ರವಾಗಿ ಹಂಚಿರಲ್ಲ, ಯಾರಿಗಾದ್ರೂ ಒಬ್ರಿಗೆ ಹಕ್ಕುಪತ್ರ ತಗೊಂಡಿರೋ, ಸ್ವಾಮಿ ನನ್ನ ಸೈಟ್ ಇದೆ ಅಂತ ಯಾರಿಗಾದ್ರೂ ಒಬ್ರನ್ನ ತೋರ್ಸಕ್ಕೆ ಹೇಳಿ. ನಕಲಿ ಹಕ್ಕುಪತ್ರಗಳು ಕೊಟ್ಟು ಸೈಟ್ಗಳೇ ಗುರುತಿಸಿಲ್ಲ. ಈಗ ಹಕ್ಕುಪತ್ರ ರದ್ದಾಗಿದೆ ಸರ್. ಹಕ್ಕುಪತ್ರ ನಕಲಿ, ಯಾವುದೇ ಸೈಟ್ಗಳನ್ನವ್ರು ಗುರುತಿಸಿಲ್ಲ, ಪ್ರಾಪರ್ ಆಗಿ ಅಲಾಟ್ಮೆಂಟ್ ಆಗಿಲ್ಲ. ಈಗ ಇವ್ರು ಮಾಡಿರೋ ತಪ್ಪನ್ನ ನಾವು ತಿದ್ದುತ್ತಾ ಇದ್ದೀವಿ. ಈಗ ನಾನು ಮತ್ತೆ ಸೈಟ್ಗಳನ್ನ ಗುರುತಿಸಿ ಕೊಡಬೇಕು ಅಲ್ಲೇ ಸರ್. ಬಡವ್ರಿಗೆ ಮೋಸ ಮಾಡಿಬಿಟ್ಟು ಇವರು ನಮ್ಗೆ ಹೆಂಗ್ ಡ್ಯಾಮೇಜ್ ಆಗುತ್ತೆ? ಬಡವ್ರಿಗೆ ಗೊತ್ತು. ఏమక్క మేము ఇచ్చిండామేమక్క సైట్లు యామారిచ్చి మీకు ఊరికే ఓట్లు వేయించుకోవాలని అప్పదు డూప్లికేట్ పత్రాలు ఇస్తారు. ఇప్పుడు నీతో పత్రం ఉంది కదక్క, పుడకక్క సైట్ చూద్దాము. అక్క సైటు లేదు, పత్రాలు లేదు, నువ్వు తలసరుపుకోవద్దు, నేను గవర్నమెంట్లో మాట్లాడి నీకేమో బాధపడి సైట్ ఇప్పించే ప్రయత్నం నేను చేస్తాను.
ಜನ ಕಾಯ್ತಾ ಇದ್ದಾರೆ, ನಿರೀಕ್ಷೆ ಕಾಯ್ತಾ ಇದ್ದಾರೆ.
ನೊಂದವರಿಗೆ, ಅಶಕ್ತರಿಗೆ ಸೈಟ್ ಕೊಡೋ ಕೆಲಸ.
ಸರ್, ಇವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಎಲ್ಲೋ ಒಂದ್ ಕಡೆ 200 ಸೈಟ್ ಹಕ್ಕುಪತ್ರ ಕೊಟ್ಟಿದ್ದಾರೆ, ಜಾಗನೂ ಇಲ್ಲ, ಜಮೀನು ಇಲ್ಲ, ಬರ್ದಾಕಿದ್ದಾರೆ, ಸುಮ್ಮನೆ ಬರ್ದಾಕಿದ್ದಾರೆ. ಈಗ ಸರ್ ಇದ್ರೆ ನಾನು ತಡಿಯಕ್ಕಾಗುತ್ತಾ? ಇರೋ ಜಾಗ ನಾನು ಕೊಡದೆ ಇರಕ್ಕಾಗುತ್ತಾ? ಹೋಗ್ಲಿ 22,000 ನೋಡಿ, ಇಲ್ಲಿ ನೋಡಿ, chickballapur ನಕಲಿ ಹಕ್ಕುಪತ್ರ ನೋಡಿ, ಇದು ಈಗ ಪಾಪ ಹಿಂಗ್ ಕೊಟ್ಟಿದ್ದಾರೆ ಇವ್ರಿಗೆ.
ಇರೋ ಮನೆಗಳಿಗೆ ಹಕ್ಕುಪತ್ರಗಳು ಕೊಟ್ಟಿದ್ದಾರೆ ದಿಬ್ಬೂರ್ ಪಂಚಾಯತಿಯಲ್ಲಿ.
ನೋಡಿ, ಇದು ಹಕ್ಕುಪತ್ರದಲ್ಲಿ ನಿಮಗೊಂದು ರೂಲ್ ಗೊತ್ತಿರಲಿ, ಈ ಫೋಟೋ ಪ್ರಿಂಟ್ ಆಗಂಗೆ ಇಲ್ಲ. ಪ್ರೋಟೋಕಾಲ್ ಪ್ರಕಾರ ನಿಮಗೆ ಗೊತ್ತಿರಬೇಕು, ಹೌಸಿಂಗ್ ಮಿನಿಸ್ಟರ್ CM photo ಮಾತ್ರ ಇರ್ಬೇಕು. ಅವತ್ತು ಬೊಮ್ಮಾಯಿ ಸಾಹೇಬ್ರು, ಸೋಮಣ್ಣ ಸಾಹೇಬ್ರು ಇದ್ರು, ಹೌಸಿಂಗ್ ಅಲ್ಲ ಬಂತು. ಈ ಫೋಟೋ ಬಂದಿದೆ, ಇದು ನಕಲಿ ಸರ್. ಹೋಗ್ಲಿ, ಈ ಸೈಟ್ ಬಂದಿದೆ ಅಲ್ವಾ, ಕರ್ಕೊಂಡೋಗಿ ಇದು ನಿನ್ ಸೈಟ್ ಅಂತಮ್ಮ ಅಂತ ತೋರ್ಸಕ್ ಹೇಳಿ ನೋಡೋಣ.
ಗೌರ್ಮೆಂಟ್ ಲಾಂಛನ ಒಂದಿರ್ಬೇಕಷ್ಟೇ, ಯಾವ ಫೋಟೋನೂ ಇಲ್ಲ, ಲಾಂಛನ ಒಂದಿರ್ಬೇಕಷ್ಟೇ, ಯಾವ ಫೋಟೋನು ಬೇಕಾಗಿಲ್ಲ.
ಲಾಂಛನ ಕರೆಕ್ಟ್. ಹಾ,
ಈಗ ಅದನ್ನೇ ನೀವು ಕೊಡುವಂತ ಕೆಲಸ ಏನಾದ್ರು ಮಾಡ್ತಾ ಇದ್ರೆ
ಇಲ್ಲ, ನಾನು ನೋಡಪ್ಪ ಎಲ್ಲ ಕ್ಯಾನ್ಸಲ್ ಆಗಿದೆ. ನಾನೀಗ ಮತ್ತೆ ನನ್ನ ಸರ್ಕಾರದಲ್ಲಿ ಮನವೊಲಿಸಿ ಆ ಸೈಟ್ಗಳನ್ನ ಮತ್ತೆ ಈಗ ಲ್ಯಾಂಡ್ ಎಲ್ಲ ತಗೊಂಡು ಅದನ್ನ ಸೈಟ್ಗಳಿಗೆ ಗುರುತು ಮಾಡಿಸಿ ಡೆವಲಪ್ ಮಾಡಿ ಕೊಡಬೇಕು. ನಾನು ಪ್ರಯತ್ನ ಪಡ್ತೀನಿ ಖಂಡಿತವಾಗೂ. ಬಟ್ ಅವ್ರು ಕೊಟ್ಟಿರೋ ಹಕ್ಕುಪತ್ರಗಳು ನಕಲಿ, ಫೇಕ್, ಡೂಪ್ಲಿಕೇಟ್, ಸೈಟ್ಗಳು ಇಲ್ಲ, ಜಮೀನು ಇಲ್ಲ, ಸುಮ್ಮನೆ ಓಟ್ ಹಾಕ್ಸ್ಕೊಳಕ್ ಕೊಟ್ಟಿದ್ದಾರೆ ಅಷ್ಟೇ.
ಕಟ್ಕೊಂಡಿರೋ ಮನೆಗೆ ಹಕ್ಕುಪತ್ರ
ಸುಮಾರು ಜನ ಕಾಯ್ತಾ ಇದ್ದಾರೆ ಸರ್.
ಸರ್, ಈಗ ಸೈಟ್ ಕೊಡ್ಬೇಕಂದ್ರೆ
ಕೊಟ್ಟಿದ್ದಾರೆ ದಿಬ್ಬೂರ್ ಪಂಚಾಯತಿ.
ನೋಡಿ, ಈಗ ಅಣ್ಣ ದಿಬ್ಬೂರ್ ಪಂಚಾಯತಿಯಲ್ಲಿ ಕಟ್ಕೊಂಡಿರೋ ಮನೆಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಕಟ್ಕೊಂಡಿರೋ ಮನೆಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಸರ್, ಈಗ ಸೈಟ್ ಕೊಡ್ಬೇಕಂದ್ರೆ ಅದಕ್ಕೆ ಆದಂತ ಮಾನದಂಡಗಳಿದೆ.
ಈಗ ಜಮೀನಾದ್ರೂ ಎಲ್ಲಿ ತೋರಿಸಿದ್ದಾರೆ? ಈಗ ಅಣ್ಣ ಹೇಳ್ತಿಲ್ವಾ, ಕಟ್ಕೊಂಡಿರೋ ಮನೆಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ಕಟ್ಕೊಂಡಿರೋ ಮನೆಗೆ.
ಸರ್, ಈಗ ಒಂದು ಉದಾಹರಣೆ.
ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.